ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಸಂಚಾಲಕ ಶ್ರೀಧರ್ ಅವರ ನೇತೃತ್ವದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣರವರ ಸಹಕಾರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಉಪನ್ಯಾಸಕರುಗಳಾದ Doctor Shivaprasad, Doctor Vijayakumar, Doctor Kenchappa, Professor Ranganath, Aravind, Umesh M R, Suresh Shetty, Chandramohan ಮತ್ತು ಉಪನ್ಯಾಸಕರುಗಳಾದ ಡಾಕ್ಟರ್ ಸುಪ್ರಿಯಾ, ಸುನಂದಮ್ಮ, ಸುಮಾ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಈ ದಿನ Bharat Ratna doctor Baba Saheb B R Ambedkar ಅವರ ಜನ್ಮದಿನವನ್ನು ಕಾಲೇಜಿನಲ್ಲಿ ಅರ್ಥಪೂರ್ಣವಾಗಿ ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅವರು ಒಂದು ಜನಾಂಗದ ಅಥವಾ ಒಂದು ಸಮುದಾಯದ ಸ್ವತ್ತಲ್ಲ. ಅಂಬೇಡ್ಕರ್ ಅವರು ಭಾರತದ ಒಬ್ಬ ಶ್ರೇಷ್ಠ ವಿಮೋಚಕ. ದಮನಿತರಿಗೆ, ದುರ್ಬಲರಿಗೆ, ದೀನದಲಿತರಿಗೆ, ಮಹಿಳೆಯರಿಗೆ ಸಮಾನ ಹಕ್ಕುಗಳಿಗೋಸ್ಕರ, ಸಮಾನ ಬದುಕಿನ ಸ್ಥಾನಮಾನಗಳಿಗೋಸ್ಕರ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿ ಇಟ್ಟಂಥವರು. ಯಾವುದೇ ಒಂದು ಸಿದ್ಧಾಂತನಾಗಲಿ, ಯಾವುದೇ ಒಂದು ಆಶಯನ್ನಾಗಲಿ, ಯಾವುದೇ ಒಂದು ವ್ಯಕ್ತಿತ್ವನ್ನಾಗಲಿ ಅದನ್ನು ಜನರಿಂದ ಕಣ್ಮರೆ ಮಾಡೋದಕ್ಕೆ ನಾಲ್ಕು ವಿಧಗಳನ್ನು ಹೇಳ್ಬೋದು, ಗುರುತಿಸ್ಬೋದು. ಒಂದು ಅತಿಯಾಗಿ ಹೊಗಳೋದು, ಇಲ್ಲ ಅತಿಯಾಗಿ ತೆಗಳೋದು, ಇಲ್ಲ ನಿರ್ಲಕ್ಷ್ಯ ಮಾಡೋದು, ಕಡೆಯದಾಗಿ ಮೂರ್ತೀಕರಿಸೋದು. ಅಂಬೇಡ್ಕರ್ ಅವರ ತತ್ವದಲ್ಲಿ, ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ಈ ನಾಲ್ಕು ಅಂಶಗಳು ಪ್ರಧಾನವಾಗಿಯೇ ಆಗ್ತಿದೆ ಅಂತ ಅನಿಸುತ್ತೆ. ಅಂಬೇಡ್ಕರ್ ಅವ್ರನ್ನ ಅತಿಯಾಗಿ ಹೊಗಳೋದು ಅವ್ರಿಗಿಷ್ಟ ಇರಲಿಲ್ಲ. ಅವರೇ ಒಂದು ಕಡೆ ಹೇಳ್ತಾರೆ, ಈ ಹುಟ್ಟುಹಬ್ಬದ ಆಚರಣೆಗಳಲ್ಲಿ ನನಗಷ್ಟು ನಂಬಿಕೆ ಇಲ್ಲ ಅಂತ. ನಾನೊಬ್ಬ ಅಪ್ಪಟ ಪ್ರಜಾಪ್ರಭುತ್ವವಾದಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲ ದನಿಗಳಿಗೂ ಅವಕಾಶ ಇರಬೇಕು. ವ್ಯಕ್ತಿ ಆರಾಧನೆ ಅಥವಾ ನಾಯಕ ಆರಾಧನೆ, ವ್ಯಕ್ತಿ ಪೂಜೆಗೆ ಅವಕಾಶ ಇರಬಾರ್ದು ಅಂತ ಬಾಬಾ ಸಾಹೇಬ್ರೆ ತಮ್ಮ ಒಂದು ಭಾಷಣದಲ್ಲಿ ಹೇಳಿದ್ದಾರೆ. ಮತ್ತು ಅಂಬೇಡ್ಕರ್ ಅವರನ್ನು ನಾವೊಂದು ಮೂರ್ತಿಯಾಗಿ, ಸಂಕೇತವಾಗಿ, ಪ್ರತಿಮೆಯಾಗಿ ಆರಾಧನೆ ಮಾಡೋದಕ್ಕಿಂತ ಅಂಬೇಡ್ಕರ್ ಅವ್ರನ್ನ ನಾವೊಂದು ಚೈತನ್ಯ ಅಂತೇಳಿ, ಒಂದು ಪ್ರಜ್ಞೆ ಅಂತ ಹೇಳಿ ನಾವು ನಮ್ಮ ಬದುಕಿನ ಭಾಗವಾಗಿ ಆಗು ಮಾಡಿಕೊಂಡ್ರೆ, ಪೆರಿ ಆ್ಯಂಡರ್ಸನ್ ಅಂತ ಹೇಳಿ ಒಬ್ಬ ಬ್ರಿಟಿಷ್ ಹಿಸ್ಟೋರಿಯನ್ನು ಒಂದು ಮಾತು ಹೇಳ್ತಾರೆ, ಅಂಬೇಡ್ಕರ್ ಅವರ ಬರಹಗಳಿಗೆ ನಾವು ಎಂಟ್ರಾಗೋದು ಅಂದರೆ, ಅಂಬೇಡ್ಕರ್ ಬರಹಗಳಿಗೆ ನಾವು ಪ್ರವೇಶ ಪಡ್ಕೊಂಡೆ ಪಡ್ಕೊಳ್ಳೋದು ಅಂದರೆ ಒಂದು ವಿಭಿನ್ನವಾದಂಥ ಒಂದು ಲೋಕಕ್ಕೆ ನಾವು ಒಳಗಾಗ್ತೀವಿ, ವಿಭಿನ್ನವಾದ ಲೋಕದ ಒಳಗೆ ನಾವು ಪ್ರವೇಶ ಮಾಡ್ದಂಗೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಭಾರತದ ಕಟ್ಟಕಡೆಯ ವ್ಯಕ್ತಿ ಯಾವುದು ಮುಖ್ಯವಾಹಿನಿಯಿಂದ ಹೊರಗಡೆ ಉಳಿದಿದೆಯೋ ಅಂಥ ಒಂದು ಅಂಚಿನ ಸಮಾಜದ, ಅಂಚಿನ ಸಮುದಾಯದ, ಯಾವುದನ್ನು ನಾವು ಬಹಿಷ್ಕೃತ ಭಾರತ ಅಂತ ಹೇಳ್ತೀವೋ, ಯಾವುದನ್ನು ನಾವು ಅಸ್ಪೃಶ್ಯ ಭಾರತ ಅಂತ ಹೇಳ್ತೀವೋ, ಯಾವುದು ಸಮಾಜದ ಎಲೈಟ್ ಕ್ಲಾಸಿಂದ ಹೊರಗಡೆ ಉಳಿದಿದೆ ಅಂತ ಹೇಳ್ತೀವೋ, ಆ ಒಂದು ಭಾರತದ ಆಗು ಹೋಗುಗಳನ್ನು, ಆ ಒಂದು ಭಾರತದ ಸ್ಥಿತಿಗತಿಗಳನ್ನು ಅಂಬೇಡ್ಕರ್ ಅವರು ತಮ್ಮ ಬರವಣಿಗೆಯಲ್ಲಿ, ತಮ್ಮ ಹೋರಾಟದಲ್ಲಿ ಮಾಡಿದ್ರು ಅಂತ ನನಗನ್ಸುತ್ತೆ. ಅವರ ಒಟ್ಟು ಬರವಣಿಗೆಗಳು ಇಪ್ಪತ್ತು ಸಾವಿರ ಪುಟಗಳಿದ್ದಾವೆ. ಇಪ್ಪತ್ನಾಲ್ಕು ಸಂಪುಟಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕಗಳು ಕನ್ನಡದಲ್ಲೂ ಕೂಡ ಪ್ರಕಟ ಆಗಿದೆ. ಅಂಬೇಡ್ಕರ್ ಅವರು ಕಾರ್ಮಿಕರ ಹಿತರಕ್ಷಕನೂ ಹೌದು. ಕಾರ್ಮಿಕರಿಗೆ ಮೊದಲು ಇದ್ದಿದ್ದು ಹನ್ನೆರಡು ಅವರ್ ಡ್ಯೂಟಿ, ಅದನ್ನು ಎಂಟು ಗಂಟೆ ಮಾಡಬೇಕು. ಕಾರ್ಮಿಕರಿಗೆ ಸಾಮಾಜಿಕವಾದಂಥ ಭದ್ರತೆ ಇರಬೇಕು. ಅದರಲ್ಲೂ ಕೂಡ ಇಲ್ಲಿ ಮಹಿಳಾ ಅಧ್ಯಾಪಕಿಯರು ಇದ್ದಾರೆ, ಅವ್ರಿಗೂ ಈ ವಿಷಯ ಗೊತ್ತಿದೆ ಅಂತ ನಾನು ಅನ್ಕೊಳ್ತೀನಿ. ಹಿಂದೂ ಕೋಡ್ ಬಿಲ್ಲಲ್ಲಿ ಪಾರ್ಲಿಮೆಂಟಲ್ಲಿ ಅದು ಪಾಸ್ ಆಗಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅಂಬೇಡ್ಕರ್ ಅವರು ತಮ್ಮ ಮಂತ್ರಿ ಸ್ಥಾನಕ್ಕೇನೆ ರಾಜೀನಾಮೆ ಕೊಡ್ತಾರೆ. ಆ ಹಿಂದೂ ಕೋಡ್ ಬಿಲ್ಲಲ್ಲಿ ಏನಿತ್ತು ಅಂತ ಹೇಳಿದ್ರೆ, ವಿಧವೆಯರಿಗೆ ಪುನರ್ವಿವಾಹದ ಅವಕಾಶ ಇರಬೇಕು, ಹೆಣ್ಣು ಮಕ್ಕಳಿಗೆ ಆಸ್ತಿನಲ್ಲಿ ಸಮಾನವಾದಂಥ ಹಕ್ಕಿರಬೇಕು. ನೋಡಿ, ಜಗತ್ತಲ್ಲಿ ಮಹಿಳೆಯರಿಗೋಸ್ಕರ, ಈ ಒಟ್ಟು ಜನಸಂಖ್ಯೆಯ ಅರ್ಧ ಭಾಗದಷ್ಟಿರುವಂಥ ಮಹಿಳೆಯರಿಗೋಸ್ಕರ ತಮ್ಮ ಒಂದು ಮಂತ್ರಿ ಪದವಿನೇ ರಾಜೀನಾಮೆ ಕೊಟ್ಟಂಥ ಒಬ್ಬ ನಿಜವಾದಂಥ ಸ್ತ್ರೀ ವಿಮೋಚಕ ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ರವರೇ ಅಂತಲೇ ಹೇಳ್ಬೋದು. ಮತ್ತು ಕಾರ್ಮಿಕರಿಗೆ ಸಮಾನವಾದಂಥ ವೇತನ ಕೊಡಬೇಕು ಅನ್ನೋದು ಅಂಬೇಡ್ಕರ್ ಅವರ ಕನಸಾಗಿತ್ತು. ಮತ್ತು ಅಂಬೇಡ್ಕರ್ ಅವರು ಅವರ ಅಧ್ಯಯನದ ಅವಧಿ, ಅವರ ಹೋರಾಟ ಮತ್ತು ಅಧ್ಯಯನ ಇವೆರಡನ್ನೂ ಕೂಡ ಸಮಾನವಾಗಿ ತಗೊಂಡ್ರು. ಅದು ಒಂಥರದ ಅಗ್ನಿ ಪರೀಕ್ಷೆಯ ಕಾಲಘಟ್ಟನೆ ಅಂತ ಹೇಳಿ ಅನಿಸುತ್ತೆ. ಅವರು ಅಮೇರಿಕಾದ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಅಧ್ಯಯನ ಮಾಡಬೇಕಾದ್ರೆ ಪಿ ಎಚ್ ಡಿ ಜೊತೆಗೆ ಹೆಚ್ಚುವರಿಯಾಗಿ ಇಪ್ಪತ್ತೊಂಬತ್ತು ಕೋರ್ಸ್ಗಳನ್ನು ಅಧ್ಯಯನ ಮಾಡ್ತಿರ್ತಾರೆ. ದಿನದ ಹದಿನೆಂಟು ಗಂಟೆ ಅಧ್ಯಯನ ಮಾಡ್ತಿರ್ತಾರೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಕೆಲವು ವಿದ್ಯಾರ್ಥಿ ಮಿತ್ರರಿದ್ದಾರೆ. ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕೂಡ ಜ್ಞಾನಾಕಾಂಕ್ಷಿಗಳಿಗೆ ಅಂಬೇಡ್ಕರ್ ಒಂದು ರೋಲ್ ಮಾಡಲ್ಲು, ಅಂಬೇಡ್ಕರ್ ಒಂದು ಒಂದು ಮಾದರಿ ಅಂತಲೇ ಅನಿಸುತ್ತೆ. ಅವರೇ ಹೇಳ್ತಾರೆ, ನಾನೊಂದು ಬಡ ಕುಟುಂಬದಲ್ಲಿ ಹುಟ್ಟಿದೆ, ಆದರೆ ನನ್ನ ಅಧ್ಯಯನದ ದಾಹ ಎಷ್ಟಿತ್ತು ಅಂದರೆ ನನ್ನ ಬಡತನವನ್ನು ಲೆಕ್ಕಿಸದೆ ನಾನು ಅದನ್ನು ಮೀರ್ಕೊಂಡೆ, ಅದನ್ನು ಮೀರಿದೆ ಅಂತ ಅವರೇ ಹೇಳ್ತಾರೆ. ಸ್ವಾಭಿಮಾನ ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ, ಸ್ವಾವಲಂಬನೆ ಇಲ್ಲದೆ ಇರುವಂಥ ಒಂದು ಸಂಸ್ಥೆ ಬದುಕಿದ್ರೂ ಸತ್ತ ಹಾಗೆ ಅಂತ ಹೇಳಿ ಮುಂಬೈನ ಪುರಂದರೆ ಅನ್ನೋ ಒಂದು ಕ್ರೀಡಾಂಗಣದಲ್ಲಿ ಬಾಬಾ ಸಾಹೇಬರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿರ್ತಾರೆ. ಅಲ್ಲಿ ಅವ್ರು ಹೇಳ್ತಾರೆ, ನನ್ನ ಜೀವನ ಮೂರು ದೇವರುಗಳಿಂದ, ಮೂರು ಗುರುಗಳಿಂದ ರೂಪಿತವಾಗಿದೆ ಅಂತ ಹೇಳ್ತಾರೆ. ಆ ಮೂರು ದೇವರುಗಳು ಯಾರು ಅಂತ ಹೇಳಿದ್ರೆ ಜ್ಞಾನ, ಸ್ವಾಭಿಮಾನ ಮತ್ತು ಚಾರಿತ್ರ್ಯ, ಕ್ಯಾರೆಕ್ಟರು. ಮತ್ತು ಮೂರು ಗುರುಗಳು ಯಾರು ಅಂತ ಹೇಳಿದ್ರೆ ಬುದ್ಧ, ಕಬೀರ ಮತ್ತು ಫುಲೆ. ಜ್ಞಾನಕ್ಕೆ ಇನ್ನೊಂದು ಸಂಕೇತ, ಎಪಿಟಮ್ ಆಫ್ ನಾಲೆಡ್ಜ್ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ರೆ. ಮತ್ತು ಸ್ವಾಭಿಮಾನ, ನಾನು ಆಗಲೇ ಹೇಳಿದೆ, ಸೆಲ್ಫ್ ರೆಸ್ಪೆಕ್ಟು. ಅಂಬೇಡ್ಕರ್ ಅವರು ಏನು ಬಡತನದ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಅವರು ಸೂಟ್ ಹಾಕೊಂಡು, ಫುಲ್ ಸೂಟ್ ಹಾಕೊಂಡು ಅವರ ಸಾರ್ವಜನಿಕ ವೇದಿಕೆಗಳಲ್ಲಾಗಲಿ ಹೆಚ್ಚು ಅವರು ಕಾಣಿಸ್ಕೊಳ್ತಿದ್ದಿದ್ದು ಹಾಗೆ. ಒಬ್ಬ ಮದ್ರಾಸಲ್ಲಿ ಒಬ್ಬ ಪತ್ರಕರ್ತರು ಕೇಳ್ತಾರೆ, ನೀವು ಯಾವಾಗಲೂ ಕೂಡ ಸೂಟ್ ಹಾಕೊಂಡಿರ್ತೀರಾ, ಫುಲ್ ಸೂಟ್ ಹಾಕೊಂಡಿರ್ತೀರಾ, ಗಾಂಧೀಜಿ ನೋಡಿ ಎಷ್ಟು ಸಿಂಪಲ್ ಆಗಿರ್ತಾರೆ, ಯಾಕೆ ನೀವು ಹಂಗಿರಕ್ಕಾಗಲ್ವಾ ಅಂತ. ಅಂಬೇಡ್ಕರ್ ಹೇಳ್ತಾರೆ, ನಾನು ನನ್ನ ಜನಾಂಗಕ್ಕೆ ಒಂದು ರೋಲ್ ಮಾಡೆಲ್ ಆಗಕ್ಕೆ ಬಯಸ್ತೀನಿ. ಯಾರೋ ಒಬ್ಬ ಹುಡುಗ, ಒಬ್ಬ ವ್ಯಕ್ತಿ ತುಂಬಾ ಬಡತನದಲ್ಲಿರೋನು, ಅವನು ಹೆಚ್ಚು ಓದಿದ್ರೆ ಅವನು ಕೂಡ ಬಾಬಾ ಸಾಹೇಬ್ರ ಥರನೇ ಆಗ್ಬೋದು. ಓಕೆ, ನಾನು my life my message ಅಂತಾನೆ ಹೇಳ್ತಾರೆ. ಮತ್ತೆ ಚಾರಿತ್ರ, ಅಂಬೇಡ್ಕರ್ ಹೇಳ್ತಾರೆ, ನನ್ನ ಶತ್ರುಗಳು ಕೂಡ ನನಗೆ ಬೆಲೆ ಕೊಡೋದು ಯಾವುದಾದ್ರೂ ಇದ್ರೆ ನನ್ನ ಚಾರಿತ್ರ್ಯಕ್ಕೆ, ನನ್ನ ಜ್ಞಾನಕ್ಕೆ ಅಂತಲೇ ಹೇಳ್ತಾರೆ. ಅವರ ವೈಯಕ್ತಿಕ ಜೀವನದಲ್ಲಾಗಲಿ ಸಾರ್ವಜನಿಕ ಜೀವನದಲ್ಲಾಗಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಿರುವಂಥ ಯಾರಾದರೂ ಒಬ್ಬ ಧೀಮಂತ ನಾಯಕ ಇದ್ರೆ ಅದು ಅಂಬೇಡ್ಕರ್ ಅವರು. ಮತ್ತೆ ಕೊಲಂಬಿಯಾ ಯೂನಿವರ್ಸಿಟಿಯವರು ಅದರ ಇನ್ನೂರೈವತ್ತು ಮುನ್ನೂರು ವರ್ಷಗಳ ಅದರ ಲೆಗಸಿನಲ್ಲಿ, ಅದರ ಪರಂಪರೆಯಲ್ಲಿ ಆ ಯೂನಿವರ್ಸಿಟಿಯ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಯಾರು ಅಂತ ಹೇಳಿ ಸರ್ವೆ ಮಾಡಿಸ್ತಾರೆ. ಅತಿ ಹೆಚ್ಚು ಓಟ್ ಬರೋದು ಬಾಬಾ ಸಾಹೇಬ್ರಿಗೆ. ಬಾಬಾ ಸಾಹೇಬ್ರನ್ನ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಸೃಜನಶೀಲ ಮನಸ್ಸುಗಳು, ಇಡೀ ಜಗತ್ತಿನ ಸಂವೇದನಶೀಲ ಮನಸ್ಸುಗಳು ಬಾ ಬಾಬಾ ಸಾಹೇಬ್ರನ್ನ ಒಬ್ಬ ಶ್ರೇಷ್ಠ ವಿಮೋಚಕ ಅಂತ ಹೇಳಿ ಒಪ್ಕೊಂಡಿದ್ದಾವೆ ಒಪ್ಕೊಂಡಿದ್ದಾರೆ. ಅವರೇ ಅವರು ಬುದ್ಧನ ಅನುಯಾಯಿ. ಅವರು S S L C pass ಆದಾಗ ಬುದ್ಧನ ಒಂದು ಜೀವನ ಚರಿತ್ರೆಯನ್ನ ಸಾರ್ವಜನಿಕ ಸಮಾರಂಭದಲ್ಲಿ ಕೊಟ್ಟಿರ್ತಾರೆ. ಅದು ಅವ್ರ ಮೇಲೆ ತುಂಬ ಇನ್ಫ್ಲೂಯೆನ್ಸ್ ಮಾಡಿರುತ್ತೆ. ಅವ್ರ ತಂದೆ ಮಿಲಿಟರಿನಲ್ಲಿ ಸುಬೇದಾರರಾಗಿದ್ದರು. ಅವರು ಕಬೀರ್ ಪಂಥದ ಅನುಯಾಯಿಗಳಾಗಿದ್ದರು. ಕಬೀರೇ ಒಂದು ಮಾತು ಹೇಳ್ತಾನೆ, ಮನುಷ್ಯತ್ವವನ್ನೇ ತಲುಪೋದು ಕಠಿಣವಾಗಿರುವಾಗ ಮಹಾತ್ಮನಾಗೋದಿಕ್ಕೆ ಹೇಗೆ ಸಾಧ್ಯ ಅಂತ. ಅಂಬೇಡ್ಕರ್ ಅವರು ಯಾವುದೇ ಒಬ್ಬ ವ್ಯಕ್ತಿನ ಒಬ್ಬ ಮಹಾತ್ಮ ಅಂತ ಹೇಳಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ತಿರ್ಲಿಲ್ಲ. ಅವರೇ ಹೇಳ್ತಾರೆ, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಅನ್ನೋದು ನನಗೆ ಬೇಕಾಗಿಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಅನ್ನೋ ಒಂದು ಒಂದು ನೀತಿ ನಮ್ಮದಾಗಬೇಕು ಅಂತ ಹೇಳ್ತಾರೆ. ಆ ಕಬೀರನ ಇನ್ಫ್ಲೂಯೆನ್ ತತ್ವಗಳ ಇನ್ಫ್ಲೂಯೆನ್ಸ್ ಕೂಡ ಬಾಬಾ ಸಾಹೇಬ್ರವ್ರ ಮೇಲೆ ಆಗಿತ್ತು. ಪುಲೆ, ಜ್ಯೋತಿಬಾ ಫುಲೆ ಮಹಾರಾಷ್ಟ್ರದಲ್ಲಿ ಪೂನಾದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ, ಸಮಾಜ ಸುಧಾರಣೆಗೋಸ್ಕರ ಹೋರಾಟ ಮಾಡಿದಂಥವ್ರು, ಸಮಾನ ಶಿಕ್ಷಣ ಸಿಕ್ಕಬೇಕು ಅಂತ ಹೋರಾಟ ಮಾಡಿದಂಥವ್ರು. ಅವರನ್ನು ಕೂಡ ತನ್ನ ಸ್ಫೂರ್ತಿ ಅಂತ ಹೇಳಿ ಬಾಬಾ ಸಾಹೇಬ್ರವರು ಸ್ಮರಿಸ್ಕೊಂಡಿದ್ದಾರೆ. ಮತ್ತು ಈ ನೆಲದ ಕನ್ನಡದ ಬಹುಮುಖ್ಯ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಕವಿತೆ ಇಡೀ ಅಂಬೇಡ್ಕರ್ ಅವರ ವ್ಯಕ್ತಿತ್ವವನ್ನು ತುಂಬ ಚೆನ್ನಾಗಿ ಕಟ್ಟಿಕೊಡುತ್ತೆ. ಅವರೇ ಹೇಳ್ತಾರೆ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಲವೇ ಅಂತ. ಓಕೆ, ಅಂಬೇಡ್ಕರ್ ಅವರು ಆಕಾಶದ ಅಗಲಕ್ಕೆ ನಿಂತ ಆಲವಾಗಿದ್ದಾರೆ. ಅಂಬೇಡ್ಕರ್ ಅವರ ಆ ವಿಸ್ತಾರವಾದಂಥ ವಿಶ್ವರೂಪದ ಆ ಒಂದು ವ್ಯಕ್ತಿತ್ವದ ಅಡಿಯಲ್ಲಿ ಇಡೀ ಭಾರತ ಇವತ್ತು ಸುಭಿಕ್ಷವಾಗಿದೆ, ಸದೃಢವಾಗಿದೆ ಅಂತಲೇ ಹೇಳ್ಬೋದು. ಪ್ರಶಾಂತ್ ನೀಲಗಲ್ ಅಂತ ಹೇಳಿ ಅವರು ಒಬ್ಬ ಕವಿ, ಅವರೇ ಹೇಳ್ತಾರೆ, ಅಂಬೇಡ್ಕರ್ ಯಾರು ಅಂತ ಹೇಳಿದ್ರೆ ಆ ಅಂಬೇಡ್ಕರ್ ಅವರನ್ನ ಒಂದು ವಾಕ್ಯದಲ್ಲಿ ನಾವು ಉತ್ತರಿಸೋಕ್ಕೆ ಸಾಧ್ಯ ಇಲ್ಲ. ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ, ಸಾವಿತ್ರಿಬಾಯಿ ಫುಲೆ ಬರೆದಂಥ ಅಕ್ಷರ, ಕನ ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ, ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕಂಡ ಚಂದಿರ, ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ, ಅಂಬೇಡ್ಕರ ಇವರು ಅಂಬೇಡ್ಕರ, ತಲೆ ಎತ್ತಿ ನೋಡಿರುವ ಆ ನೀಲಿ ಬಾನಿ ನೆತ್ತರ, ಹೆಚ್ಚೇನು ಹೇಳಲಿ ಅದುವೇ ನಮ್ಮ ನೆತ್ತರ, ಅದುವೇ ನಮ್ಮ ಉತ್ತರ, ಬಂಡಿಗಟ್ಲೆ ನೋವು ತಿಂದ ಆ ಬಕಾಸುರ, ಬಂಧಿಸಿದ ಬೆರಳುಗಳಿನ ಕಡಿದ ಅಂಗುಲಿಮಾಲ, ಆ ಮನುವಾದಕ್ಕೆ ಬೆಂಕಿ ಇಟ್ಟ ಭಸ್ಮಾಸುರ ಅಂತ ಆ ಹಾಡಲ್ಲಿ ಹೇಳ್ತಾರೆ. ಅಂದ್ರೆ ಯಾವುದನ್ನ ನಮ್ಮ ಸಮಾಜದ ಮುಖ್ಯವಾಹಿನಿ ಸಮಾಜ ಅಕ್ಸೆಪ್ಟ್ ಮಾಡ್ಕೊಂಡಿಲ್ವೋ ಅದನ್ನ ಅಂಬೇಡ್ಕರ್ ಅವರ ಇಡೀ ಬದುಕಲ್ಲೇ ಇಡೀ ಹೋರಾಟ ಮಾಡ್ಕೊಂಡೇನೆ ಅವ್ರ ಜೀವನನ ಕಳೆದಿದ್ದಾರೆ. ಕರಡು ಸಮಿತಿನಲ್ಲಿ ಇದ್ದಂಥ ಏಳು ಜನ ಸರಿಯಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಒಬ್ರು ಸತ್ತೋಗ್ತಾರೆ, ಒಬ್ರು ಫಾರಿನ್ ಕೊಟ್ಟೋಗ್ತಾರೆ, ಒಬ್ರಿಗೆ ಅನಾರೋಗ್ಯ ಬರುತ್ತೆ. ಆ ಕಮಿಟಿನಲ್ಲಿ ಇದ್ದಂಥ ಕೃಷ್ಣಮಾಚಾರಿ ಅನ್ನೋರೇ ಒಂದ್ ಕಡೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಏಳು ಜನ ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ಸ್ ಮಾಡುವಂಥ ಕೆಲಸವನ್ನ ಅಂಬೇಡ್ಕರ್ ಒಬ್ಬರೇ ಮಾಡಿದ್ರು ಅಂತ ಹೇಳಿ. ಅವರು ನಲವತ್ತೈದಕ್ಕೂ ಹೆಚ್ಚು ಸಂವಿಧಾನನ ಅಧ್ಯಯನ ಮಾಡ್ಕೊಂಡಿರ್ತಾರೆ. ಆ ಪಾರ್ಲಿಮೆಂಟಲ್ಲಿ, ಸಂಸತ್ತಲ್ಲಿ ಅದು ಏಳು ಸಾವಿರ ಕ್ವಶನ್ಸ್ ರೈಸ್ ಆಗುತ್ತೆ. ಅದರಲ್ಲಿ ಮೂರು ಸಾವಿರ ಕ್ವಶನ್ಸನ್ನು ಆಯ್ಕೆ ಮಾಡಿಕೊಂಡು ಆ ಎಲ್ಲ ಪ್ರಶ್ನೆಗಳಿಗೂ ಏಕಮಾತ್ರವಾಗಿ ಉತ್ತರ ಕೊಡೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ಅಮಾರ್ತ್ಯ ಸೇನ್ ಅಂತ ಹೇಳಿ ಎಕನಾಮಿಸ್ಟ್, ಗ್ರೇಟೆಸ್ಟ್ ಎಕನಾಮಿಸ್ಟ್, ಅವರೇ ಒಂದ್ ಕಡೆ ಹೇಳ್ತಾರೆ, Ambedkar is a father of my economics ಅಂತ ಹೇಳಿ. ನಾನು ಅರ್ಥಶಾಸ್ತ್ರದಲ್ಲಿ ನಾನು ಏನೇ ಒಂದು ಹೊಸ ಫೈಂಡಿಂಗ್ಸನ್ನು, ಹೊಸ ರಿಸರ್ಚನ್ನು ಕಂಡುಕೊಂಡಿದ್ರು ಕೂಡ ಅದು ಬಾಬಾ ಸಾಹೇಬರವರ ಆಲೋಚನೆಯಿಂದಲೇ ಬಂದಿರೋದು ಅಂತಲೇ ಹೇಳ್ತಾರೆ. ಹೀಗೆ ಅಂಬೇಡ್ಕರ್ ಅವರ ವ್ಯಕ್ತಿತ್ವವನ್ನು ಬರೀ ಒಂದು ಜಾತಿ, ಒಂದು ಸಮುದಾಯ ಕ್ಕೆ ಸೀಮಿತ ಮಾಡೋದು ಅವ್ರ ವ್ಯಕ್ತಿತ್ವಕ್ಕೆ ಮಾಡುವಂಥ ಒಂದು ಚಾರಿತ್ರಿಕವಾದಂಥ ಅಪಚಾರ ಅಂತ ಹೇಳಿ ನನಗನ್ಸುತ್ತೆ.
ಅಂಬೇಡ್ಕರ್ ಅವರು ಏನು ಮಾಡಿ ಹೋದ್ರು, ಏನು ಬಿಟ್ಟೋದ್ರು ಅನ್ನುವಂಥದ್ದನ್ನು ಇವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಮೆಲುಕಾಕುವಂಥದ್ದು ಬಹಳ ಒಂದು ಅರ್ಥಪೂರ್ಣವಾಗುತ್ತೆ. ಅವರು ನ್ಯಾಯಶಾಸ್ತ್ರಜ್ಞರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ರಾಜಕಾರಣಿಯಾಗಿ ಅವರು ಕೊಟ್ಟಂತಹ ಕೊಡುಗೆ ದೇಶಕ್ಕೆ ಹಲವು ರೀತಿಯಲ್ಲಿ ನಾನು ಅಂತೇಳಿ ಭಾವಿಸ್ತೀನಿ. ಏಕೆಂದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಅವರು ಬೆಳಕನ್ನು ಚೆಲ್ಲಿದಂತಹ ಒಬ್ಬ ಮಹಾನ್ ವ್ಯಕ್ತಿ. ಸೊ ದಲಿತರ ನಾಯಕರಾಗಿರ್ಬೋದು, ಶ್ರೇಷ್ಠವಾದಂತಹ ನಮ್ಮ ಭಾರತಕ್ಕೆ ಸದೃಢ ಭಾರತವನ್ನು ನಿರ್ಮಿಸಿದಂತಹ ಒಬ್ಬ ಮಹಾನ್ ಚೈತನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳ್ಬೋದಾಗಿದೆ. ಬಿಸಿಲು ಬೆವರು ಬಡತನದಲ್ಲಿ ಅರಳಿದಂತಹ ಪ್ರತಿಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳ್ತಾ, ಇವರು ಇವರ ಅಳವಡಿಸ್ಕೊಂಡಿದ್ದಂತೂ ಹಠ ಛಲ ಇವರ ಬದುಕಿನಲ್ಲಿ ಅದು ಎಷ್ಟು ಉತ್ತುಂಗ ಶಿಖರಕ್ಕೆ ಕರೆದುಕೊಂಡು ಹೋಯ್ತು ಅಂತಂದ್ರೆ, ಆ ಹಠಾಚಲದಿಂದಲೇ ಇವತ್ತು ಇಡೀ ದೇಶದಾದ್ಯಂತ ನಾವು ಅಂಬೇಡ್ಕರ್ ಅವರನ್ನ ಸ್ಮರಿಸ್ತೀವಿ. ಅವರು ಯಾವ ರೀತಿಯಾಗಿ ತಮ್ಮ ತನು ಮನ ಧನವನ್ನ ಧಾರೆ ಎರೆದ್ರು. ಒಂದು ಕಡೆ ಹೇಳಿದ್ರು ಶ್ರೀಧರ್ ಅವರು, ನಾಲ್ಕು ಜನ ಮಕ್ಕಳಲ್ಲಿ ಯಶವಂತ ಒಬ್ಬನೇ ಉಳಿದಿದ್ದು. ಸೊ ರಮಾಬಾಯಿಯು ಸಹ ತೀರೋಗ್ತಾರೆ. ಅಲ್ಲಿ ಓದ್ತಾ ಇರುವಂತಹ ಸಂದರ್ಭದಲ್ಲಿ ಅವರು ಅಂದರೆ ಕಷ್ಟದಿಂದಲೇ ಬಂದು ಕಷ್ಟವನ್ನೇ ಎಲ್ಲವನ್ನ ಅನುಭವಿಸ್ತೆ ಅನ್ನುವಂಥದ್ದನ್ನ ಹಲವಾರು ರೀತಿಯಲ್ಲಿ ಅವರ ಒಂದು ವೈಯಕ್ತಿಕವಾಗಿ ಆಗಿರ್ಬೋದು ಅಥವಾ ಅವರು ಕೊಟ್ಟಂತಹ ಕೊಡುಗೆಯನ್ನು ನೋಡ್ತಾ ಹೋದರೆ, ಆ ಬಡತನದಿಂದ ಅಂದರೆ ಮಣ್ಣಿನಲ್ಲಿ ಹುಟ್ಟಿ ಆ ಮಣ್ಣು ಯಾವ ರೀತಿಯಾಗಿ ಒಂದು ವಜ್ರದಂತೆ ಒಳಿತು ಅನ್ನುವಂತಹ ಉದಾಹರಣೆಗಳನ್ನು ಹಲವಾರು ಜನರು ಇವರನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಕೆಲವರು ಹೇಳಿದ್ದಾರೆ, ಲಂಡನ್ನಿನಲ್ಲಿ ಕಾರ್ಲೋ ಮಾರ್ಕ್ಸ್ ಪ್ರತಿಮೆ ಪಕ್ಕ ಅಂಬೇಡ್ಕರ್ ಅವರ ಪ್ರತಿಮೆ ಇದೆ, ಬೇರೆ ಯಾವುದೇ ನಮ್ಮ ಭಾರತದ ವ್ಯಕ್ತಿಯ ಪ್ರತಿಮೆ ಇಲ್ಲ. ನೋಡಿ, ಇಡೀ ವಿಶ್ವದನ್ನ ತೆಗೆದುಕೊಂಡು ಕಾರ್ಲೋ ಮಾರ್ಕ್ಸ್ ಯಾರು ಅನ್ನುವಂಥದ್ದು ಗೊತ್ತಿದೆ. ಆ ಪ್ರತಿಮೆಯ ಪಕ್ಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಇದೆ ಅಂತಂದರೆ ಯಾವ ರೀತಿಯಾಗಿ ಅಂಬೇಡ್ಕರ್ ಅವರ ಓದು ಬರವಣಿಗೆ, ಅವರು ಕೊಟ್ಟಂತಹ ಕೊಡುಗೆ, ಸಾಮಾಜಿಕ ನ್ಯಾಯ ಆಗಿರ್ಬೋದು, ಪ್ರತಿಯೊಂದು ಸಹ ನಾವು ಇವತ್ತು ಸ್ಮರಿಸಬೇಕಾಗುತ್ತೆ. ಒಂಬತ್ತು ಭಾಷೆಯನ್ನು ಬಲ್ಲವರಾಗಿದ್ರು ಅಂತ ನಾನು ಸಹ ಓದ್ಕೊಂಡಿದ್ದೀನಿ. ಈ ಒಂಬತ್ತು ಭಾಷೆ ನೋಡಿ, ಫ್ರೆಂಚ್ ಆಗಿರ್ಬೋದು, ಜರ್ಮನ್ ಆಗಿರ್ಬೋದು, ಪರ್ಷಿಯನ್ ಆಗಿರ್ಬೋದು, ಪ್ರತಿಯೊಂದು ಭಾಷೆಯಲ್ಲೂ ಸಹ ನಮ್ಮ ಅವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರು ಸಂವಿಧಾನವನ್ನು ಕೊಡುವಂತಹ ತಜ್ಞರಲ್ಲಿ ಭಾಷೆ ಅತ್ಯಂತ ತಿಳ್ಕೊಂಡಂತಹ ಅತಿ ಹೆಚ್ಚು ವ್ಯಕ್ತಿಯಲ್ಲಿ ಮುತ್ಸದ್ದಿಯಾಗಿ ಅಂಬೇಡ್ಕರ್ ಅವರನ್ನು ಕಾಣ್ತೀವಿ. ಸೊ ಅಂಬೇಡ್ಕರ್ ಅವರ ಒಂದು ಮನುಷ್ಯತ್ವ, ಅವರ ಒಂದು ಪ್ರಾಮುಖ್ಯತೆ, ಎಷ್ಟೆಲ್ಲ ಪ್ರಮುಖವಾದಂತಹ ಗುಣಗಳನ್ನು ಹೊಂದಿದ್ರು ಅನ್ನುವಂಥದ್ದನ್ನು ವ್ಯಕ್ತಪಡಿಸುತ್ತಾ, ಇವರ ಒಳ್ಳೆಯ ಚಿಂತನೆ, ಒಳ್ಳೆಯ ಆಲೋಚನೆಗಳಿಂದಾಗಿ ನಮಗೆ ಇಂತಹ ಪ್ರ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅಷ್ಟೊಂದು ಬೃಹದಾಕಾರವಾದಂತಹ ಸಂವಿಧಾನವನ್ನು ನಿರ್ಮಿಸಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿ ನಾವು ಕಾಣ್ಬೋದಾಗಿದೆ.
ಇವತ್ತು ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸಂಚಾಲಕರಾದ ಶ್ರೀಧರ್ ಸರ್ ಅವರು ಸರ್ ಅವರು ಈ ವಾರದಿಂದನೂ ಕೂಡ ಭಾಳಷ್ಟು ಪ್ರಯತ್ನ ಪಟ್ಟರು. ಅವ್ರ ಜೊತೆಗೆ ನಮ್ಮ ಅನೇಕ ಅಧ್ಯಾಪಕ ಬಳಗನೂ ಕೂಡ, ಅಧ್ಯಾಪಕೇತರ ಬಳಗ ಕೂಡ ಅವರಿಗೆ ತುಂಬ ಸಹಕರಿಸಿತು. ಜೊತೆಗೆ ಅಂದರೆ ಇದೆಲ್ಲವೂ ಕೂಡ ನಾವು ಕಾರ್ಯಕ್ರಮ ನಿರ್ವಹಣೆ ಮಾಡಿ ಅದನ್ನೆಲ್ಲ ಇದನ್ನೆಲ್ಲ ಮಾಡ್ಕೊಳ್ಬೇಕಾದಾಗ ಅವ್ರು ಯಾಕಂದರೆ ಯಾವುದು ಕೂಡ ಒಂದು ಸರಳತೆ ಮತ್ತು ಮಾದರಿ ಆಧಾರದ ಮೇಲೆ ಇರಬೇಕು ಅನ್ನೋ ಉದ್ದೇಶವನ್ನು ಕೂಡ ಅವ್ರು ನಮ್ಮ ಹತ್ರ ಬಂದಲ್ಲಿ ತಿಳಿಸ್ಕೊಟ್ರು. ಯಾಕಂದರೆ ಬ ಅಂಬೇಡ್ಕರ್ ಅವರು ಸಮಾಜದಲ್ಲಿ ಒಂದು ಸರ್ವಧರ್ಮ ಸಹಿಷ್ಣುತೆಯ ಆಲೋಚನೆ ಕ್ರಮಗಳಿದ್ದು ಸಮಾನತೆಯ ಆಧಾರದ ಮೇಲೆ ಬದುಕನ್ನು ಕಟ್ಕೊಡ್ಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದರು. ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಾನತೆಯನ್ನು ಆಧಾರ ತತ್ವದ ಉದ್ದೇಶವನ್ನು ಅವರಲ್ಲಿ ಇಟ್ಕೊಂಡಿದ್ದರು. ದುರ್ಬಲ ವರ್ಗದವರ ಏಳಿಗೆಗಾಗಿ ಅವಿರತವಾಗಿ ಕೂಡ ಅವರು ಶ್ರಮಪಟ್ಟರು. ಎಲ್ಲರೂ ಕೂಡ ನ್ಯಾಯ ಕೊಡಿಸ್ಬೇಕನ್ನೋ ಉದ್ದೇಶದಿಂದ ಅವರು ಸಾಕಷ್ಟು ಪ್ರಯತ್ನ ಪಟ್ಟರು.
ಬದುಕಿನುದ್ದಕ್ಕೂ ಸಾಕಷ್ಟು ಅಪಮಾನಗಳನ್ನು ಉಂಡು ನೋವುಂಡ ಮನಸ್ಥಿತಿಯಲ್ಲಿ ಕೂಡ ಒಂದು ಆದರ್ಶವಾದ ಸಮಾಜವನ್ನು ಕಟ್ಟಬೇಕು ಅನ್ನೋ ಉದ್ದೇಶವನ್ನು ಕೂಡ ಅವರು ಇಟ್ಕೊಂಡು ಸಂವಿಧಾನವನ್ನು ಅವ್ರು ರಚನೆ ಮಾಡಬೇಕಾದಾಗ ಬೇರೆ ಬೇರೆ ವಿದೇಶಿ ಸಂವಿಧಾನಕ ಕರಡುಗಳನ್ನು ಕೂಡ ಅವರು ಓದಿ ನಮ್ಮದೇ ಒಂದು ತತ್ವ ಸಂಸ್ಕೃತಿ ಆಧಾರದ ಮೇಲೆ ಈ ಸಂವಿಧಾನವನ್ನು ಕಟ್ಟಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಅವರು ಇವತ್ತು ಅವ್ರು ಮಾಡಿರ್ತಕ್ಕಂಥ ಒಂದು ಒಂದು ಸರ್ವಧರ್ಮ ಸಹಿಷ್ಣುತೆಯ ಆಧಾರದ ಮೇಲೆ ಕಟ್ಟಿರ್ತಕ್ಕಂಥ ಈ ಸಮಾಜದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇದೆ. ಇಲ್ಲಿ ಯಾವುದು ಕೂಡ ಜಾತಿ ಧರ್ಮ ವರ್ಗ ಭೇದ ಇಲ್ಲ, ಎಲ್ಲವನ್ನು ಕೂಡ ಮೀರಿ ನಾವೆಲ್ಲ ಇವತ್ತು ನಾವೆಲ್ಲ ಕಲ್ತ್ಕೊಂಡಿದ್ವಿ. ಅಂಥ ಒಂದು ಉದ್ದೇಶವನ್ನು ಇಟ್ಕೊಳ್ಳೋದಿಲ್ಲ ಅವರೆಲ್ಲ ಏನಾದರೂ ಕೂಡ ಅವರು ಈ ಸಂವಿಧಾನವನ್ನು ರಚನೆ ಮಾಡದೆ ಹೋಗಿದ್ರೆ ಇವತ್ತು ನಾವು ಹೇಗಿರ್ತಿದ್ವೋ ಗೊತ್ತಿಲ್ಲ ನಾನು. ಯಾಕಂದರೆ ಇವತ್ತು ಕೂಡ ವೈಚಾರಿಕವಾಗಿ ನಾವೆಲ್ಲ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಮ್ಮಲ್ಲಿ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಕ್ಕಂಥ ಉದ್ದೇಶಗಳು ಅಲ್ಲಲ್ಲಿ ಕಂಡು ಬರ್ತವೆ. ಅದೆಲ್ಲ ಕೂಡ ಮೀರಿ ನಿಂತ್ಕೊಳ್ತಕ್ಕಂಥ ಒಂದು ಮಾನವೀಯ ಆಲೋಚನೆ ಅಭಿಪ್ರಾಯ ನಮ್ಮಲ್ಲಿ ಇರಬೇಕು ಅನ್ನೋ ಉದ್ದೇಶ ಕೂಡ ನಮ್ಮೆಲ್ಲರೂ ಕೂಡ ಆಗಿರಬೇಕು. ಅಂತ ಒಂದು ಮಾನವೀಯ ಸಂಕಲ್ಪದ ಆಧಾರದ ಮೇಲೆ ಸಾಂಸ್ಕೃತಿಕವಾದ ಅನೇಕ ಆಲೋಚನೆ ಅಭಿಪ್ರಾಯಗಳನ್ನು ಇಟ್ಕೊಂಡು ಅವರು ಕಟ್ಟಿರ್ತಕ್ಕಂಥ ಈ ಸಾಮಾಜಿಕ ವೈಖರಿ ಎಲ್ಲರೂ ಕೂಡ ಪೂರಕವಾದ್ದು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದಿದ್ವಿ. ಈ ಉದ್ದೇಶದ ಆಲೋಚನೆ ಕ್ರಮ ಇಟ್ಕೊಂಡು ಇವತ್ತು ದೇಶದಾದ್ಯಂತ ಇವ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಇಲ್ಲಿ ಸಾಕ್ಷೀಕರಿತರಾಗಿರಿ ಅಂತಂದು ಹೇಳ್ತಾ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.